ಗೌರಿನೂ ಬರ್ತೀನಿ ಅಂತ ಹೇಳಿದ್ಲು ಗೃಹ ಪ್ರವೇಶಕ್ಕೆ ನನ್ನ ಜೊತೆಗೆ. ಎಲ್ಲೂ ಬರಲೇ ಇಲ್ಲ, ಇಬ್ರು ಜೊತೆಗೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಅವರು ಸರ್ ಬಂದಿರ್ತಾರೋ ಏನೋ, ಉಪ್ಪಿನಕಾಯಿ ಫ್ಯಾಕ್ಟ್ರಿಯವರು, ಜಲ್ದಿ ಹೋಗ್ಬೇಕು. ಇವಳು ಬೇರೆ ಬರ್ತಾ ಇದ್ದಾಳೆ, ಇವಳು ಏನು ಕೇಳ್ತಾಳ. ನೇತ್ರ, ನೇತ್ರ ಎಲ್ಲಿಗೆ ಹೋಗ್ತೀನಿ ನೇತ್ರ? ಇಲ್ಲೇ ಇವ್ರು ಸೂಜಿರ್ ಮಂತಕ್ಕೆ ಹೋಗಿ ಬರ್ತೀನಿ. ಯಾಕೆ? ಅಲ್ಲ, ಅತ್ತೆ ನೋಡಿದ್ರೆ ಯಾರು ಹೋಗಂಗಿಲ್ಲ ಅವ್ರ ಮಂತಕ್ಕೆ ಅಂತ ಹೇಳ್ತೈತೆ, ನೀನ್ ನೋಡಿದ್ರೆ ಗೃಹ ಪ್ರವೇಶಕ್ಕೆ ಅಂತ ಬಂದು ಅವ್ರ ಮಂತಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ. ಅಲ್ಲ ನೇತ್ರ, ಏನ್ ಸಮಾಚಾರ? ನೀನು ಅವ್ರನ್ನ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ, ಅವ್ರ ಮೇಲೆ ಅಷ್ಟೊಂದು ರೇಗಾಡ್ತಿದ್ದೆ, ಏನ್ ಇವತ್ತು ಗೃಹ ಪ್ರವೇಶಕ್ಕೆ ಬಂದ್ಬಿಟ್ಟಿದ್ಯಾ? ಹಾ, ಅಯ್ಯೋ, ನೀವು ಅಣ್ಣ ತಮ್ಗಳು ನಮ್ಮ ಯಾಕೆ ನಿಮ್ಗೆ ಹೇಳೈತೆ ಅಷ್ಟೇ, ಹೋಗ್ಬೇಡ್ರಿ ಅಂತಾನ. ನನಗೇನು ಹೇಳಿಲ್ವಲ್ಲ, ನನ್ನ ಆಜ್ಞೆ ಅಲ್ವಾ ಸೂಜಿ, ಅದಕ್ಕೆ ಹೋಗಿರೋದು. ನಾನೇನೇನು ದೇವಮ್ಮ ಕಾಂತ ಅವ್ರ ಮನೆ ನೋಡಿ ಹೋಗ್ತಾ ಇಲ್ಲ, ಸೂಜಿ ಬೇಜಾರು ಮಾಡ್ಕೊಂತಾಳಲ್ಲ ಅಂತ ಅವ್ರ ಮನೆಯಿಂದ ನಮ್ಮ ಅತ್ತಿಗೆ ಬರ್ಲಿಲ್ಲ ಅಂತಾರೆ ಅಂತಾನ ಬಂದಿದೆ ಅದಷ್ಟೇನೆ. ಹಾ, ನಿನ್ಗೆ ನಿಮ್ಮ ಅತ್ತೆ ಹೇಳಿದ್ರೆ ನಿಮ್ಮ ಅತ್ತೆನೇ ಕೇಳ್ಕೊ ಹೋಗು, ನನ್ನೇನ್ ಕೇಳ್ತೀಯ? ಹಾ, ಅಲ್ಲ, ನನಗೇನ್ ಬೇಜಾರಿಲ್ಲ, ನೀನು ಬಂದಿರೋದು ತುಂಬಾ ಸಂತೋಷನೇ ಗೃಹ ಪ್ರವೇಶಕ್ಕೆ. ಹಾ, ಆದ್ರೂನು ನೀನು ಬರೋಳಲ್ವಲ್ಲ ಅಂತ ಕೇಳಿದೆ ಅಷ್ಟೇನೆ. ನಿನಗೂ ಅವ್ರ ಮೇಲೆ ಸಿಟ್ಟಲ್ವಾ, ಸೂಜಿ ಮೇಲೆ ಮತ್ತೆ ದೇವತೆ ಮೇಲೆ ಎಲ್ಲರ ಮೇಲೂ, ಅದಕ್ಕೆ ಹೆಂಗ್ ಹೆಂಗ್ ಬಂದಿಯೋ ಅಂತ ಕೇಳಿದೆ. ಈಗ ಇನ್ನೇನ್ ಮಾತಾಡ್ಕೊಂಡಿರ್ತೀಯ, ನಮ್ಮನ್ನ ಹೋಗಕ್ ಬಿಡ್ತೀಯೋ? ಸುಮ್ಮನೆ ನಾವು ಹೋಗು. ಹಾ, ನೇತ್ರ, ನೇತ್ರ ಬಾ ಹೋಗೋಣ. ಓ, ಏನ್ ಗೌರಕ್ಕ ನೀವು ಬಂದ್ರ ಗೃಹ ಪ್ರವೇಶಕ್ಕೆ? ಹೂನಮ್ಮ, ಕರಿಯಕ್ ಬಂದಿಲ್ಲ ಅಲ್ವಾ ಸೂಜಿ, ಅದಕ್ಕೆ ನಾನು ಬಂದೆ. ಯಾಕೆ ನಿಮ್ಮನ್ ಕರ್ದಿಲ್ವಾ, ನೀವು ಹೋಗಲ್ವಾ? ಕರ್ದಿದ್ದಾಳೆ, ಆದ್ರೂ ನಾವು ಹೋಗಲ್ಲ, ನಮ್ಮ ಅತ್ತೆ ಬೇಡ ಅಂತ ಹೇಳೈತೆ, ಅದಕ್ಕೆ ಸುಮ್ಮನಾಗಿದ್ದೀವಿ, ಹೋಗೋದೇನು ಬೇಡ ಅಂತಾನ. ಸರಿ, ನೀವು ಹೋಗ್ ಬರ್ರಿ. ನಡಿ ಗೌರಿ, ಹೋಗೋಣ ಜಲ್ದಿ. ಹಾ, ಇವಳು ಮಾತಾಡ್ಸ್ಕೊಂಡು ನಿಂತ್ಕೊಂಡಿದ್ರೆ ಇಲ್ಲೇ ಟೈಮ್ ಆಗೋಗುತ್ತೆ. ಅವಳು ಹೋದ್ಲು. ನೇತ್ರ, ಈಗ ಹೋಗ್ಬಿಟ್ಟು ಅವ್ರು ಯಾರ ಸರ್ನ ಭೇಟಿ ಮಾಡ್ಬಿಟ್ಟು ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗೋಣ ಮಾತಾಡಕ್ಕೆ? ನಿಮ್ಮ ಮನೆಗೆ ಕರ್ಕೊಂಬರ್ಲಾ? ಅಯ್ಯೋ ಬೇಡ ಬೇಡ, ನಮ್ಮ ಮನೆಗೆ ಬೇಡ. ನಮ್ಮ ಮನೆಗೆ ಬಂದ್ರೆ ಈ ಮಲ್ಲಿ, ಆ ಗುಲಾಬಿ, ನಮ್ಮ ಅಣ್ಣಯ್ಯ ಯಾರಾದ್ರೂ ಕೇಳಿಸ್ಕೊಂತಾರೆ. ಅಲ್ಲೇ ಎಲ್ಲಾದ್ರೂ ಊರಿಂದ ಹೊರಗಡೆ ಕರ್ಕೊಂಡೋಗಿ ಸುಮ್ಮನೆ ಮಾತಾಡ್ಸೋಣ. ಅಯ್ಯೋ, ಅವ್ರನ್ನ ಊರಿಂದ ಹೊರಗಡೆ ಕರ್ಕೊಂಡು ಹೋಗೋದ ಏನು ಅನ್ಕೊಂತಾರೋ ಏನೋ. ಮನೆಗೆ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು ನಿಮ್ಮ ಮನೆಗೇನೆ. ಮನೆ ಕರ್ಕೊಂಬಂದ್ರೆ ಬರ್ತಾರ ಅವರು, ಆಮೇಲೆ ಎಲ್ಲರಿಗೂ ಗೊತ್ತಾಗುತ್ತಲ್ಲ ನಾವು ಬಂದಿರೋದೇ ಇದೇ ಉದ್ದೇಶಕ್ಕೆ ಅಂತನ. ಏನು ಮಾಡೋದು? ಅಯ್ಯೋ, ಗೊತ್ತಾದ್ರೆ ಆಗ್ಲಿ ಬಾ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ? ನಾವೇನು ಮನೆ ಗೃಹ ಪ್ರವೇಶಕ್ಕೆ ಬಂದಿಲ್ಲ. ಹಾ, ನಾವೇನೇನು ಅವ್ರ ಬಗ್ಗೆ ಏನು ಏನು ಹೇಳಲ್ಲ, ನಮ್ಮ ಇದನ್ನ ನಾವು ಕೇಳ್ಕೊಂತೀವಿ, ನಮ್ಮ ವ್ಯಾಪಾರ ನಮಗೆ ಆಗ್ಬೇಕು ಅಂತನ ಅಷ್ಟೇನೆ. ಅದ್ರಾಗ ಏನೈತೆ ತಪ್ಪು? ಹಾಂ, ಏನು ತಪ್ಪೇನು ಇಲ್ಲ ಬಾ. ನಮಗೆ ಏನಾದರೂ ಅನುಕೂಲ ಆಗುತ್ತೆ ಅಂದರೆ ಒಬ್ರನ್ನ ಕೇಳೋದ್ರಲ್ಲಿ ಏನು ತಪ್ಪೇನು ಇಲ್ಲ. ಹಾ, ನಾವೇನೇನ ಯಾರ ಬಗ್ಗೆ ಏನು ಚಾಡಿ ಏನು ಹೇಳಲ್ವಲ್ಲ, ಬಾ ಸುಮ್ಮನೆ ಹೋಗೋಣ. ಹಾ ಸರಿ ನಡಿ ಹೋಗೋಣ. ಪದ್ದು, ನೀನ್ ಆಲೆ ಉಂಡೇನಿ? ಇನ್ನ ಇಲ್ಲ ಕಣ ಮಂಜ, ಎಲ್ಲ ಆಗ್ಲಿ, ಯಾರ್ಯಾರೋ ಬಂದಿರಲ್ಲ, ಎಲ್ಲ ಪೂಜೆ ಮಾಡ್ತಾ ಇದಾರೆ, ಅಲ್ಲಿ ಊಟಕ್ಕೆ ಇಕ್ತಾರಂತೆ. ಹಾ, ಪೆಂಡಲ್ ಹಾಕ್ಸವ್ರ ಅಲ್ಲಿ, ಅಲ್ಲಿ ಹೋಗಿ ಊಟ ಮಾಡೋಣ, ಸುಮ್ಮನಿರು. ಹಾ, ಏನೇನ್ ಮಾಡ್ಸವ್ರಿ ಅಡಿಗೆನ ಪದ್ದು ನೋಡ್ದೆ ನೀನ್ ಆಲೇನೆ? ಒಬ್ಬಟ್ಟು, ಪಾಯಸ, ಬೂಂದಿ, ಆಮೇಲೆ ಬೋಂಡ, ಇನ್ನ ಹಪ್ಳ, ಸಂಡಿಗೆ ಏನೇನೋ ಮಾಡ್ಯಾವ್ರಿ. ಆಮೇಲೆ ಬಾದುಷನು ಮಾಡ್ಸಾರಂತೆ ಕಣೋ. ದೀನಿ ಪದ್ದು, ಬಾ, ನಾವು ಹೋಗಿ ಮೊದಲನೇ ಪಂತೆಗೆ ಕುತ್ಕೊಂಬನ ಬಾರಿ.
ಆಗ ನಮ್ ನೇತ್ರ ಕೈನು ಬಂದ್ಲು, ಗೌರ ಕೈನು ಬಂತು. ಯಾಕ ಯಾಕ ನೀನು ಬಂದೇನು? ಗೌರ ಕೈನು ಬಂದೈತೆ. ಬರಿ ಬರಿ ಹೋಗೋಣ ಉಂಬಕ್ಕೆ. ಏಯ್ ಪದು, ನಾವು ನಿನ್ನಂಗೆ ಬರೀ ಉಂಬಕ್ ಬಂದಿಲ್ಲ, ನಾವು ಬಂದಿರೋದು ಬೇರೆ ಕೆಲ್ಸಕ್ಕೆ. ನೀವು ಹೋಗಿ ಉಣ್ಣೋಗ್ರಿ. ಹಾ, ನೀನೇನು ಉಂಬದೇ ಇಲ್ವ ಹಂಗಾರೆ? ಹಂಗೆ ಹೋಗ್ತೀಯಾ ಗೃಹ ಪ್ರವೇಶಕ್ಕೆ ಬಂದು? ಬಿಡು, ಉಂಬಿದ್ರೆ ಹೊಟ್ಟೆ ಹೊತ್ತು ನಿಂದನು. ನಾನೇ ಉಂಬ್ತೀನಿ. ಹಾ ಆಯ್ತು, ಹೋಗಿ ಉಣ್ಣೋಗ್ ಹೋಗಿ. ನಡಿಯ ಮಂಜನ, ಹೋಗೋಣ, ಅವ್ರೇನ ಮಾಡ್ಕೊಂಬ್ಲೇಳು. ಹಾ ಪದು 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 ನಿಂತ್ಕೊ ಪದು. ಏನೇ ಅಕ್ಕ, ಎಲ್ಲಿ ಗೃಹ ಪ್ರವೇಶಕ್ಕೆ ಬಂದಿರೋರೆಲ್ಲ ಎಲ್ಲಿದ್ದಾರೆ? ಅಯ್ಯೋ ಎಲ್ಲ ಒಳಗೆ ಇದ್ದಾರೆ, ಎಲ್ಲ ಬಂದು ಬಂದು ಪೂಜೆ ಮಾಡಿ ಊಟಕ್ಕೆ ಹೋಗ್ರಿ ಅಂತ ಕಳಿಸ್ತಾ ಇದೆ. ಸೂಜಿ ಮತ್ತೆ ಕಾಂತಣ್ಣಯ್ಯ, ಆಮೇಲೆ ಅಮ್ಮಯ್ಯ ಅಪ್ಪಯ್ಯ ಎಲ್ಲ ಒಳಗೆ ಇದ್ದಾರೆ. ಯಾಕೆ? ಯಾಕೂ ಇಲ್ಲ, ಎಲ್ಲರೂ ಬಂದೇವ್ರ? ಅದು ಉಪ್ಪಿನಕಾಯಿ ಆರ್ಡರ್ ಕೊಟ್ಟಿದ್ರಲ್ಲ ಸೂಜಿಗೆ, ಬೆಂಗಳೂರ ಫ್ಯಾಕ್ಟ್ರಿಯವರು ಅವರು ಬಂದೇವ್ರಂತೆ. ಬಂದೇವ್ರಿ ಅವರ? ಯಾರು ಹೇಳು? ಅಯ್ಯೋ ಬೆಂಗಳೂರವ್ರು ಕಣೆ, ನೀನ್ ನೋಡಿಲ್ವ ಅವ್ರನ್ನ? ಅಯ್ಯೋ ಹೆಂಗ ನಾನು ನೋಡಿಲ್ಲ ಕಣೆ ಅಕ್ಕ, ಯಾರು ಬಂದೇವ್ರ ಏನ? ನಮ್ಗೆ ಹೊಟ್ಟೆ ನಾವು ಹೋಗಿ ಉಣ್ಬೇಕು. ಹೋಗು ನೀನೇ ನೋಡ, ಒಳಕ್ ಹೋಗಿ, ಅಲ್ಲೇ ಇದ್ದಾರೆ. ಅಯ್ಯೋ ಇಪ್ಪತ್ತು ಗೊತ್ತಿಲ್ಲ ಕಣೆ ನೇತ್ರ, ನಡಿ ಒಳಕ್ ಹೋಗೋಣ. ಹೆಂಗೆ ಹೋಗೋದು? ಇರು ಸೂಜಿ, ಯಾರನ್ನ ಬರ್ತಾರೇನೋ ಹೊರಕ್ಕೆ ನೋಡೋಣ. ಸೂಜಿ ಸೂಜಿ ಸೂಜಿ. ಓ ಅತ್ತಿಗೆ, ಗೌರಕ್ಕ ಬಂದ್ರಾ? ಬರೀ ಒಳಕ್ಕೆ, ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ಬರೀ ಒಳಕ್ಕೆ ಹೋಗೋಣ. ಹಾ ಬರ್ತೀವಿ ಸೂಜಿ, ಯಾರು ಕಾಣ್ಲಿಲ್ವಲ್ಲ ಇಲ್ಲಿ ಹೊರಗೆ, ಅದಕ್ಕೆ ಎಲ್ಲ ಒಳಗೆ ಇದ್ದಾರೆ. ಹಂಗೆ ಊಟ ತಕ್ಕ ಹೋಗ್ಯವ್ರೆ ಎಲ್ಲ, ಕೆಲವರೆಲ್ಲ ಬಂದವರೆಲ್ಲನ. ಹಾ ಬರೀ ಒಳಕ್ಕೆ. ಅಜ್ಜಿ, ಗೌರಕ್ಕನು ಅತ್ತಿಗೆನು ಬಂದಿದ್ದಾರೆ. ಓ ಹೌದಾ, ಸರಿ ಸರಿ. ನಾನು ನೇತ್ರ ಬಂದವಳೆ ಅಂತ ಹೇಳ್ ನಿಮ್ಮ ಅತ್ತೆ ಅಲ್ಲ ನಿಮ್ಮ ಅಮ್ಮಯ್ಯ. ನಾನು ಇದೇನಪ್ಪ ಇದು ನಿಜನಾ ಸುಳ್ಳ ಅಂತ ಅನ್ಕೊಂಡಿದ್ದೆ. ಬಾರಮ್ಮ ಗೌರಿ, ಬರ್ರಿ ಇಬ್ರು ಪೂಜೆಗೆ ಕೈ ಮುಗಿ ಬರ್ರಿ ದೇವ್ರಿಗೆ. ಬನ್ನಿ ಅತ್ತಿಗೆ ಬನ್ನಿ. ದೇವ್ರಿಗೆ ಒಳ್ಳೇದು ಮಾಡಪ್ಪ ತಂದೆ, ದೇವ್ರಿ ನಮ್ಮ ಕೆಲಸ ಮಾಡಪ್ಪ ತಂದೆ. ನಾವೇನೋ ಒಂದು ಕೆಲಸ ಬಂದಿದ್ದೀವಿ ಇಲ್ಲಿ. ಅತ್ತಿಗೆ ಮನೆ ಹೇಗಿದೆ? ಪರವಾಗಿಲ್ಲ, ಸುಮಾರ ಕಟ್ಟಿದ್ದೀರಾ. ಇರ್ಲಿ ಬಿಡಿ ಅದಕ್ಕೆ, ಸಾಕು ಇಷ್ಟೇನೆ, ಸುಮಾರಾಗಿ ಇರ್ಲಿ ಹೇಳು. ನೀವು ಒಂದು ಆದಷ್ಟು ಬೇಗ ಕಟ್ಟಿದ್ರೆ ಅಷ್ಟೇ ಸಾಕು. ಬನ್ನಿ, ನಿಮ್ಗೆ ಮನೆನೆಲ್ಲ ತೋರಿಸ್ತೀನಿ, ಅಡಿಗೆ ಮನೆ, ರೂಮು ಎಲ್ಲನ ಹೆಂಗ್ ಬಂದೈತಿ ಅಂತಾನ. ಅಯ್ಯೋ ಬಿಡು, ಇಂಥ ಮನೆಗಳ ನಾನು ಎಷ್ಟೋ ನೋಡಿದೀನಿ, ಇನ್ನೇನು ವಿಶೇಷ ಇರುತ್ತೆ ಹೇಳು ಅದ್ರಾಗೆ. ಹಾ ಇಂಥ ಮನೆಗಳೇನು ಸಾಮಾನ್ಯ, ಎಲ್ಲ ಹಳ್ಳಿಗೂ ಕಟ್ಟೆ ಕಟ್ತಾರೆ ಎಲ್ಲರೂ. ಈ ಮನೆ ನೋಡೋಂಥದ್ದೇನಿಲ್ಲ, ಸಾಕು ಬಂದಿದೀವಲ್ಲ. ಹಂಗಲ್ಲ ಅದಕ್ಕೆ, ಹೊಸ ಮನೆ ಆದ್ರೆ ಯಾರಿಗೇ ಆಗ್ಲಿ ನೋಡ್ಬೇಕು, ಹೆಂಗೈತೆ ಏನು ಎತ್ತ ಮಾಡ್ಯವ್ರೆ, ಅಡ್ಗೆ ಮನೆ ಹೆಂಗ್ ಮಾಡ್ಯವ್ರೆ ಏನು ಎತ್ತ ಅಂತ ನೋಡ್ಬೇಕಂತ ಆಸೆ ಇರುತ್ತೆ, ಅದಕ್ಕೆ ಹೇಳ್ದೆ. ಸರಿ ಬಿಡಿ, ನೋಡಲ್ಲ ಅಂತಂದ್ರೆ ಇನ್ನೇನ್ ಪೂಜೆ ಮಾಡಿದ್ರಲ್ವಾ? ಅಲ್ಲ ಕಣೆ ಸೂಜಿ, ಎಲ್ಲಿ ಎಲ್ಲ ಗೃಹ ಪ್ರವೇಶಕ್ಕೆ ಬಂದಿದ್ದಾರೆಲ್ಲ ಎಲ್ಲಿ ಎಲ್ಗೋದ್ರು? ಎಲ್ಲ ಊಟಕ್ಕೆ ಹೋಗ್ಯವ್ರೆ ಗೌರಕ್ಕ. ಹಾ ಯಾಕೆ? ಅಲ್ಲ ಯಾರ್ಯಾರು ಬಂದಿವ್ರೆ ಗೃಹ ಪ್ರವೇಶಕ್ಕೆ? ಯಾರ್ಯಾರಂದ್ರೆ ಎಲ್ಲರೂ ಬಂದಿದ್ದಾರೆ, ಊರಿನ ಜನಗಳು, ನಮ್ಮ ಇವರು, ನಮ್ಮ ಅಮ್ಮಯ್ಯರು, ನಮ್ಮ ಎಲ್ಲರೂ ಬಂದವ್ರೆ, ಗುಂಡಜ್ಜಿ, ಲಸ್ಮಕ್ಕಯ್ಯ ಎಲ್ಲ ಬಂದವ್ರೆ. ಇನ್ನೂ ಸ್ವಲ್ಪ ಜನ ಬರಬೇಕು, ಬರ್ತಾರೆ ಇನ್ನೂ. ಇನ್ನು ಈಗಿನ ಪೂಜೆ ಮುಗಿಸ್ಕೊಂಡು ಎಲ್ಲ ಹೋದ್ರು ಊಟಕ್ಕೆ. ನೀವ್ ಇವಾಗ ಬಂದ್ರಿ. ಅಯ್ಯೋ ಸುಜಿ, ನಾನು ನಮ್ಮೂರವ್ರನ್ನ ಕೇಳಿಲ್ಲ. ಇದು ಯಾರನ್ನೂ ಕರೆದಿಲ್ವಾ ನೀವು? ಬೆಂಗಳೂರವ್ರು ಯಾರನ್ನ ಬಂದಿದಾರಾ ಅಂತಾನ. ಬೆಂಗಳೂರರ ಯಾರು ಬರ್ಬೇಕಾಗಿತ್ತು? ಇವಳಪ್ಪ ತಡ್ ಬಂಡೆ, ಯಾರು ಬರ್ಬೇಕಾಗಿತ್ತು ಅಂತಾಳೆ. ಇನ್ನೆಲ್ಲ ಗೊತ್ತಿದ್ದು ನಾಟಕ ಮಾಡ್ತಾ ಇದ್ದಾಳೆ ಅನ್ಸುತ್ತೆ. ಏ ಅಲ್ಲ, ನೀನು ನಿನಗೆ ಉಪ್ಪಿನಕಾಯಿ ಆರ್ಡರ್ ಕೊಡ್ತಾರಲ್ವಾ, ಓನರ್ನ ಕರ್ದಿಲ್ವಾ ಅಂತ ಕೇಳ್ತಾ ಇದ್ದಾಳೆ ಗೌರಿ. ಅಲ್ಲ, ಅವ್ರು ಚೆನ್ನಾಗಿ ಆರ್ಡರ್ ಕೊಡ್ತಾರಲ್ವಾ, ಅವ್ರನ್ನೇ ಕರ್ದಿದ್ಯೋ ಇಲ್ವೋ ಅಂತ ಕೇಳ್ತಾ ಇರೋದು. ಬಂದಿಲ್ವೇನವರು? ಬಂದಿದ್ರು ಅದಕ್ಕೆ ಬಂದು ಪೂಜೆ ಮಾಡ್ಕೊಂಡು ಮನೆನೆಲ್ಲ ನೋಡ್ಕೊಂಡು ತುಂಬಾ ಚೆನ್ನಾಗಿ ಬಂದಿದೆ ಅಂತನ ಹೇಳಿದ್ರು. <laughs> ಹಂಗೇನೆ ಸರಿ ಊಟಕ್ಕೆ ಹೋಗಿದ್ದೀವಿ, ಊಟ ಮಾಡ್ಕೊಂಡ್ ಬನ್ನಿ ಅಂತನ ನಮ್ಮ ಮನೆಯವರು ಕರ್ಕೊಂಡು ಹೋದ್ರು. ಅಲ್ಲಿ ಊಟದ ಹಾಲ್ ಹತ್ರ ಹೋಗವ್ರಿ. ಹೌದಾ, ಬಂದೇವ್ರಾ? ಸರಿ ಸರಿ, <laughs> ನಾನು ಕರ್ದಿದ್ಯೋ ಇಲ್ವೋ ಅಂತ ತಿಳ್ಕೊಂಡೆ. ನಡಿ ಗೌರಿ, ಊಟದ ಹಾಲ್ ಹತ್ರ ಹೋಗೋಣ, ನಾವು ಊಟ ಮಾಡ್ಕೊಂಡು ಹೋಗೋಣ. ಅಲ್ಲೇ ಏ ನೇತ್ರಿ, ಏನೇ ನೀನಿಲ್ಲಿ? ಹಾ, ಅಯ್ಯೋ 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 ಅಯ್ಯೋ, ಇವತ್ತೇನು ಸೂರ್ಯ ಯಾಕಡೆ ಕುಟ್ಟವನಿ? ನೀನು ದೇವಮ್ಮನ ಮನೆಗೆ ಬಂದ್ಬಿಟ್ಟಿದ್ಯಾ, ಅದು ಹೊಸ ಮನೆಗೆ? ಎಂದೆಂದು ಹಳೆ ಮನೆಗಿದ್ದಾಗ ಒಂದ್ ದಿವ್ಸನು ಅವ್ರ ಮನೆ ಬಾಲಾಕು ಬಂದಾಳಲ್ಲ, ಇವತ್ತೇನೆ ತಾಯಿ ಹೊಸ ಮನೆಗೆ ಬಂದ್ಬಿಟ್ಟಿದ್ಯಾ ಒಳಗ್ ಸೀದಾನ? ಏನ್ ಸಮಾಚಾರ? ಗೌರಿ, ಈ ನಮ್ಮ ಅಜ್ಜಿ ಕಿವಡಜ್ಜಿನೂ ಇಲ್ಲೇ ಐತಲ್ಲಪ್ಪ, ಇದಕ್ಕೇನ್ ಹೇಳೋದು? ಅಯ್ಯೋ, ನೀನ್ ಸಿಟ್ಟು ಮಾಡ್ಕೋಬೇಡ, ಏನೋ ಒಂದು ಸಮಾಧಾನ ಮಾಡಿ ಹೋಗೋಣ ಬಾ, ಅವ್ರನ್ನ ಮಾತಾಡ್ಸೋಣ, ಆಮೇಲೆ ಊಟ ಮಾಡ್ಕೋಣ. ಹಂಗೆ ಹೋಗಿಗ್ಯಾರವರು ಜಲ್ದಿನ. ಬಾ ಬಾ. ಏನೇತ ನಿನ್ನೆ ಕೇಳ್ತಾ ಇರೋದು. ಏನ್ ಸಮಾಚಾರ? ಏನ್ ಬಂದ್ಬಿಟ್ಟಿದ್ಯಾ? ಎಲ್ಲ ನಿಮ್ಮ ಅಮ್ಮನ ಬುದ್ಧಿ ಎಲ್ಲ ಹೋಯ್ತಾ ನಿನಗೆ? ಇವಾಗ ಒಳ್ಳೆ ಬುದ್ಧಿ ಬಂದಿರಂಗೈತೆ. ಏನು ಇಲ್ಲ ಅಜ್ಜಿ, ನಮ್ ಸೂಜಿಗೋಸ್ಕರ ಬಂದೆ ನಾನಿಲ್ಲಿ. ಬೇಜಾರ್ ಮಾಡ್ಕೊಂತಾಳಲ್ಲ, ಅದಕ್ಕೆ ಬಂದೆ. ಏನ್ ಮಾಡಕ್ಕಾಗುತ್ತೆ ಹೇಳು, ಅವಳು ನಮ್ಮನೆ ಮಗಳಲ್ವಾ, ನಾನ್ ಬರ್ಲಿಲ್ಲ ಅಂತಂದ್ರೆ ತಿರ್ಗಾ ಆಮೇಲೆ ಅವಳು ಮುನ್ಸ್ಕೆಮಲ್ವಾ ತವ್ರ ಮನೆಗೆ ಬರ್ದಂಗೆ, ನಮ್ಮನೆ ಗೃಹ ಪ್ರವೇಶಕ್ಕೆ ಬಂದಿಲ್ಲ ಅಂತಾನ, ಅದಕ್ಕೋಸ್ಕರ ಬಂದೆ ನಾನು. ಸೂಜಿ ಮಕ ನೋಡ್ಕೊಂಡು ಅಷ್ಟೇ ಬಂದಿದ್ದು. ಅದು ಅಲ್ಲದೆ ನನ್ನ ಮಕ್ಳು ಬೇರೆ ಹೇಳೋರು, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಜ್ಜಿ ತಾತನ ಜೊತೆಗೆ ಅತ್ತೆ ಮನೆಗೆ ಅಂತಾನ, ಅದಕ್ಕೋಸ್ಕರ ಬಂದೆ ಅಷ್ಟೇನೆ. ಏನೋ ಒಟ್ನಲ್ಲಿ ಬಂದಿದ್ಯಾ ತಾನೆ? ಬಿಡು. ನೇತ್ರನು ಬಂದ್ಬಿಟ್ಟವಳೆ. ಏನಮ್ಮ ನೇತ್ರ, ಚೆನ್ನಾಗಿದೀಯಾ? ಗೌರಿ ಚೆನ್ನಾಗಿದ್ದೀರಾ? ಇಬ್ರು ಬಂದಿರೋದು ತುಂಬಾ ಸಂತೋಷ ಆಯ್ತು. ಮನೆಯೆಲ್ಲ ಚೆನ್ನಾಗೈತಾ? ಊನಕ ತುಂಬಾ ಚೆನ್ನಾಗಿ ಮಾಡಿದೀರಾ ಎಲ್ಲನ. ಸೂಜಿ ಬಂದು ಬಲವಂತ ಮಾಡಿ ಕರ್ದ್ ಬಂದಿಲ್ಲಲ್ವಾ, ಅದಕ್ಕೆ ನೇತ್ರನು ಹೋಗ್ತೀನಿ ಅಂತ ಅಂದ್ಲ, ಬಂದ್ವಿ. ಹಾ ಸರಿ, ನಾವು ಟೈಮ್ ಆಗುತ್ತೆ, ಹೋಗ್ತೀವಿ. ಅಯ್ಯೋ, ಇಷ್ಟು ಬೇಗ ಹೋಗ್ತೀರಾ? ಮಡ್ಲಕ್ಕಿ ಹಾಕಿಸ್ಕೊಂಡು ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿವ್ರಂತೆ. ಗೌರಿ, ನಮಗೆ ಟೈಮ್ ಇಲ್ಲ, ಅದಕ್ಕೆಲ್ಲ ನಡಿ, ಊಟ ಮಾಡ್ಕೊಂಡು ಜಲ್ದಿ ಹೋಗೋಣ ನಡಿ. ಹ್ಞೂ ಸರಿ ಆಯ್ತು ಅಕ್ಕ, ಊಟ ಮಾಡ್ಕೊಂಡು ಬತ್ತೀವಿ ಹೇಳು. ಬತ್ತೀವಿ, ಚೆನ್ನಾಗಿ ಕಟ್ಟಿದ್ರ ಮನೇನ. ಬಾರಿ ನೇತ್ರ, ಹೋಗೋಣ. ಅತ್ತಿಗೆ ನಾನು ಬರ್ತೀನಿ ಇರ್ರಿ. ಊಟದ ಅಲ್ಲಿಗೆ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಅತ್ತಿಗೆ ಸೂಜಿ ಕರ್ಕೊಂಡು ಹೋಗು. ಅಲ್ಲಿ ಜಾಗ ಇಲ್ದಿದ್ರ ಆಮೇಲೆ ಸುಮ್ಮನೆ ಆಮೇಲೆ ಓದ್ಗಿದ್ದರು ಊಟ ಮಾಡಿಸಿ ಕಳ್ಸು. ಕರ್ಕೊಂಬ, ಮಡ್ಲಕ್ಕಿ ಹಾಕಿ ಕಳ್ಸೋಣ. ಅಪರೂಪಕ್ಕೆ ಬಂದೆ ಇಬ್ರು. ಬಿಡೇ ಸೂಜಿ, ನಾನೆಲ್ಲ ಕರ್ಕೊಂಡು ಹೋಗ್ತೀನಿ, ನಾನು ಹಂಗೆ ಊಟ ಮಾಡ್ಬೇಕು, ಹೋಗ್ತೀನಿ. ನೀನು ಇಲ್ಲೆಲ್ಲ ಯಾರನ್ನ ಬಂದವ್ರಿಗೆ ಪ್ರಸಾದ ಗಿಸಾದ ಕೊಡೋದು, ಮನೆ ತೋರ್ಸೋದು ಅದೆಲ್ಲ ಮಾಡು ಇಲ್ಲೇ ಇದ್ದು. ಹ್ಞೂ ಸರಿ ಅಜ್ಜಿ ಆಯ್ತು.
ನೇತ್ರ ಅದು ಹೆಂಗ್ ಹೆಂಗ್ ಬಂದ್ಲಿ? ಹಾ, ಮಕ್ಕ ನೋಡಿರಿ, ಒಳ್ಳೆ ಹಿಂಗ ಇದ್ದಾಳೆ ಇವಳು. ಬರಬೇಕು ಅಂತ ಬಂದಿದ್ದಾಳು ಅಥವಾ ಏನು ಇಷ್ಟ ಇಲ್ಲದೆ ಬಂದೆವಳು? ಏನೋ ಒಂದು ಒಟ್ನಲ್ಲಿ ಬಂದವಳು ತಾನೆ ಬಿಡು, ಅಷ್ಟೇ ಖುಷಿ ನಮ್ಗೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.